ಅಯ್ಯೋ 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 ಅಯ್ಯೋ.
ಬ್ರೋ ದಯವಿಟ್ಟು ಬಿಟ್ಬಿಡ್ರಿ ಬ್ರೋ ಸುಮ್ನೆ.
ಸ್ಪೀಡ್ ಕಿಲ್ಸು, ಕಾರ್ ಬಿದ್ದೋಗಿ ಪೊಲೀಸರೆಲ್ಲ ಬಂದು.
ಆ ನಿನ್ ಲೈಫಲ್ಲಿ ನಾನು ಇರೋದು ವೇಸ್ಟ್ ಅಲ್ವಾ ತೇಜ? ಡಿಫೇಮು ಏನ್ ಮಾಡ್ತೀಯಾ ತೇಜ? ತೇಜ
ಏನಪ್ಪ ಏನಪ್ಪ ಆಯ್ತು ಅಷ್ಟ ನಗಾಡ್ತಾ ಇದೆಯಾ ಹೋಗ್ಲಿ?
ರೀಲ್ಸ್ ನೋಡ್ಬಿಟ್ಟು
ರನ್ ರೀಲ್ಸ್ ನೋಡ್ಕೊಂಡೋಗ್ಬಿಡ್ತೀಯ. ಓ ಶರತ, ಎಲ್ಲಿ ಶರತ? ನನ್ನ ಜ್ಯೂಸು ಎಲ್ಲಿ ಶರತ? ಇಬ್ರಿಗೂ ಯೂಸ್ ಆಗಲಿ ತಗೊಳ್ಳಿ, ಒಂದು ನನಗೆ ಒಂದು ನಿಮಗೆ.
ಯಾಕೆ ಇದೆ ನಮ್ಗೆ, ಅದೇ ನಿಮ್ಗೆ ತಗೋ.
ಅಲ್ಲಪ್ಪ ಬುದ್ಧಿವಂತ, ನಮ್ನೆಲ್ಲ ಬಿಟ್ಟು ಊಟಕ್ಕೆ ಬಂದ್ಬಿಟ್ಟಿದ್ಯಲ್ಲಪ್ಪ.
ಜಗಳ ಮುಗೀತಾ?
ಅಲ್ಲ ಅಲ್ಲ, ಏನ್ ಏನ್ ಬ್ರೋ ನೀವು?
ಅಲ್ಲ ಯಾವ ರೇಂಜ್ ಜಗಳ
ಅಲ್ಲ ಬ್ರೋ, ಏನ್ ಬ್ರೋ ನೀವು? ನೀವು ಹೋಗೋದು ಹೋಗ್ತಾ ಇರ, ಇಲ್ಲಿಗೆ ಬಂದ್ಮೇಲೆ ನಾವು ಯಾರು ಕಾಣಿಸಿಲ್ಲ ಅಂತ ಗೊತ್ತು. ಒಂದ್ ಕಾಲ್ ಮಾಡ್ದೆ ಬ್ರೋ, ಪುಸ್ಗೆ ನೀವು ಊಟ ಮಾಡಿ ಸ್ಟಾರ್ಟ್ ಮಾಡಿದ್ಮೇಲೆ, ಅಲ್ಲ ನೀವು ಸ್ಟಾರ್ಟ್ ಮಾಡಿದ್ಮೇಲೆ ಕಾಲ್ ಮಾಡಿದೆ ಬ್ರೋ ಊಟನ.
ಮಾಡಿದೆ ಬ್ರೋ, ಜಗಳ ಆಡ್ತಿದ್ದೀರಾ ಅಂತ ಬಂತು ಬ್ರೋ. ಕಾಲ್ ಮಾಡದ್ನ, ಕಾಲ್ ಮಾಡಿದ ತಕ್ಷಣ ಜಗಳ ಆಡ್ತವ್ರೆ ಅಂತ ಬಂತು.
ನಾ ಇದ್ದಿದ್ದು ಬಿಡು, ಟಾಮ್ ಅಂಡ್ ಜೆರ್ರಿ ಇದು.
ತಮಿಳ್ದಾರೆ ಅಂತ ನೀವು.
ಏ ನೀನ್ ಬಾಯಿ ಮುಚ್ಕೊಂಡ್ ತಿನ್ನು
ಏ ನೀ ಬಾಯಿ ಮುಚ್ಕೊಂತೀನಿ
ಬ್ರಾ ಬ್ರಾ
ನೋಡು.
ನೋಡು,
ತಿಂತಾ ಇದ್ಯಾ ತಿಂತಾ ಇದ್ಯಾ ತಿಂತಾ ಇದ್ಯಾ?
ನಾನು ಮಾತಾಡಲ್ಲಪ್ಪ.
ತಿನ್ನೋ ಬಾಯಲ್ಲಿ ಎಂತ ಮಾತಾಡ್ತೀರ ನೀವು?
ಹಾ ಎಂತ ಮಾತಾಡ್ತೀಯ ಸುಮ್ಮನೆ ಸುಮ್ನೆ.
ಗೈಸ್ ಇವಾಗ ರೆಸಾರ್ಟಲ್ಲಿ ಇವತ್ತೇ ಗೈಸ್ ಇಷ್ಟು ವೆರೈಟೀಸ್ಗಳು ಕಾಣಿಸ್ತಾ ಇರೋದು. ಆಲ್ ಟುಗೆದರ್ ಅಂದರೆ ವೆರೈಟೀಸ್ ಮೆನ್ಯೂಲಿ ಇತ್ತು, ಆರ್ಡರ್ ಮಾಡ್ರೆ ಬರ್ತಾ ಇತ್ತು. ಇವತ್ತು ಹಬ್ಬ ಇರೋದಕ್ಕೆ ಎಲ್ಲ ಇವತ್ತೇ ಬಂದ್ಬಿಟ್ಟದೆ. Nice to see. ಚಟ್ನಿಗಳೆಲ್ಲ ಇಷ್ಟು ವೆರೈಟಿಗಳು ಇಕ್ಕವ್ರೆ, ಮಗನ್ ಯಾವ್ದು ಹಾಕೋಣದು ಅಂತಲೇ ಗೊತ್ತಾಗ್ತಾ ಇಲ್ಲ. ಗೈಸ್ ನಾವೆಲ್ಲ ಇಲ್ಲಿಗೆ ಬಂದಾಗಿಂದನೂ ಅಷ್ಟೇ, ಅಲ್ಲಿ ನೋಡಿ ಆ ಟೇಬಲ್ ಏನು ಕುತ್ಕೊಂತೀವಿ ನಾವು, ಬಂದು ಕುತ್ಕೊಂಡ್ಮೇಲೆ ಲಾಸ್ಟ್ ಎದ್ರೊಳದೆ ನಾವು ಬಂದಾಗಿನ ಜನ ಇರ್ತಾರೆ. ನಾವು ಎದ್ದೋಳು ಹೋಗ್ತಾ ಇರ್ತೀವಲ್ಲ, ಆ ಟೈಮಲ್ಲಿ ಜನ ಯಾರು ಇರಲ್ಲ, ಎಲ್ಲ ಖಾಲಿ ಖಾಲಿ ಹೊಡಿದಿರುತ್ತೆ. ಅಷ್ಟು ಲೇಟಾಗಿ, ಅಷ್ಟು ಎಂಜಾಯ್ಮೆಂಟಾಗಿ, ಅಷ್ಟು ಫ್ರೀಯಾಗಿ ಒಂದು ಸುಂದರವಾಗಿರೋ ವಾತಾವರಣ ನೋಡ್ಕೊಂಡು ಕೂತಿರ್ತೀವಿ. Bro okay bro, ಸಾರಿ. ಎಲ್ಲ ಮುಗೀತು, ರೆಸಾರ್ಟಿನ ಚೆಕ್ಔಟ್ ಆಗ್ತಾ ಇದೀವಿ. ಗಾಯ್ಸ್ ಕಂಪಾಸ್ ಏನೋ ಏನೋ ಕೇಳ್ತಿಲ್ಲ, ಏನ್ ಬ್ರೋ ತಗೊಂಡ್ ಬರಕ್ ನಿಂಗೆ?
ನೀನು ತಗೋಬಾ ಬ್ರೋ, ನೀನು ಹುಡುಗನೇ ಅಲ್ವಾ?
ಬ್ರೋ
ಏ ಯಾರು ತಗೊಂಬರ್ಬೇಡ್ರೋ, ನನ್ ನಾನು ನೋಡ್ಕೊಂತೀನಿ ಆಯ್ತಾ?
ನಾನು ನಿನ್ಗೆ ಹೆಲ್ಪ್ ಮಾಡಕ್ಕೆ ಅಂತ ಕೇಳಿದೆ ಬ್ರೋ. ನಾನು ನಾರ್ಮಲ್ ಆಗಿ ಮಾತಾಡ್ತಾ ಮಾಡ್ತಾ ಇರ್ತೀನಿ, ಅಪರೂಪಕ್ಕೆ ಬರ್ತೀಯಲ್ಲ, ಏನಾದ್ರು ಮಾಡ್ತೀಯ ಅಂತ ಕೇಳಿದ್ರೆ ಸುಮ್ಮನೆ ಬಿ ಪಿ ರೈಸ್ ಮಾಡಿಸ್ತೀಯ ಬ್ರೋ ಪಾಪ.
दिल तो पागल है, दिल दीवाना है।
ಛೀ ಬ್ರೋ,
ಚೀತು ಬ್ರೋ ನೀನು.
ಚೀತು ಬ್ಯಾಕ್ ನೀನು ಡ್ರೈವರ್ ಸೀಟ್ ಅಲ್ಲಿದ್ಯಲ್ಲ.
ಡ್ರೈವರ್ ಸೀಟ್ ತನ್ನ ಕೈಗೆ ಬಂದೈತಲ್ಲ.
ಏ ಬೈ ಬಿ ಬಸ್ ಯಾವಾಗ ಸಿಗುತ್ತಂತಿಲ್ಲಿ?
ಏನ್
ಪಕ್ಕ ಓಡಿಸ್ತೀರಲ್ಲ ಅವ್ರ
ಬ್ರೋ, ಕೇರಳ ತ್ರಿಶೂರಿಂದ Bengaluru Nelamangala, one shot one drive one full length. ನನ್ನ ಕೆಪಾಸಿಟಿ ಬಗ್ಗೆ ಗೊತ್ತಾ ಬ್ರೋ ನಿಂಗೆ?
ತೋರ್ಸು. ಶೂ ಎತ್ಕೊಂಡ್ರಲ್ಲ.
ಗೈಸ್, ಎಂತ ಆಗಿದ್ದು ಅಂದ್ರೆ ನಾನ್ ಫ್ರೆಂಡ್ ಸೀಟ್ ಅಂತ ಬಂದೆ, ಈಗ ಇಬ್ರಿಗೂ ಚೊಂಬೆ.
ಗೈಸ್ ಪಾಪ ಡಿಕ್ಕಿ ಓಪನ್ ಮಾಡಕ್ ಬರ್ತಾ ಇಲ್ಲ ಗೈಸ್. ಆಗ್ಲೇ ಸಂಜೆ ನಾನು ಓಡಿಸ್ತೀನಿ ನಾನು ಓಡಿಸ್ತೀನಿ ಅಂತ ಕೂತ್ಕೊಂಡಿದ್ಲು ಅಲ್ಲ ಬ್ರೋ?
Just boys trust bro, just trust.
ನನ್ ಚಾಪ್ಲಿ ಕವರ್ ಇಲ್ಲೇ ಇತ್ತು, ಎಲ್ಲ ಐತೆ.
ಚಪ್ಲಿ ಒಂದೇ, ಚಪ್ಲಿ ಕವರ ಯಾಕೆ ಗರ್ಲ್ಸ್ ಆಗ್ತಾ ಇಲ್ವಾ?
ಹ್ಮ್
ಬಾರಿ ನೀವಿಬ್ರು ಹೆಲ್ಪ್ ಮಾಡಿರೋ ತರ
ಅಲ್ಲ, ಆಗ್ತಾ ಇಲ್ಲ ಅಂದ್ರೆ ನಾವು ಬಂದೇ ಬರ್ತೀವಿ ನೋಡು. ನಾವು ಬರ್ತೀವಿ ಅಂದ್ರು ಬೇಡ ಅಂತಾರೆ ಬ್ರಾ.
ಚಾಪ್ಲಿ ಕವರ್ ಇಟ್ಕೊಂಡಿಲ್ವಲ್ಲ, ಎಲ್ಲಾದ್ರೂ ರೂಮಲ್ಲೇ ಬಿಟ್ನಾ? ಇಲ್ಲಾಂದ್ರೆ
ಚಪ್ಲಿ ಎಲ್ಲಿ ತಕೊಂಡಿರ ಅವಾಗ್ಲೇ?
ಒಂಚೂರು ಹೆಲ್ಪ್ ಮಾಡು.
ನೋಡಿ ಗೈಸ್, ಸ್ಪೀಡ್ ಕಿಲ್ಸು, ಕಾರ್ ಬಿದ್ದೋಗಿ ಪೊಲೀಸರೆಲ್ಲ ಬಂದು ಪಿಕಪ್ ಮಾಡ್ತಾ ಇದ್ದಾರೆ.
ಯಪ್ಪ, ಅಲ್ಲಿ ಆಕ್ಸಿಡೆಂಟು ಆಕ್ಸಿಡೆಂಟ್.
ಮೈ ಗಾಡ್.
ಅಯ್ಯಯ್ಯೋ, ಹ್ಮ್
ಹಿಡ್ಕೊಳ್ಳಿ ಬ್ರಾ. ಆ ಕಡೆ ಆ ಕಡೆ ಬ್ರೇಕ್ ಮೇಲೆ ಕಾಲ್ ತೆಗೆದ್ರೆ ಏನಾಗುತ್ತೆ ಬ್ರಾ?
ಏನಾಗಿಲ್ಲ ಬ್ರೋ, ಹೋಯ್ತದ ಮಗನ.
ಅಟ್ಲೀಸ್ಟ್ ಇವಾಗಾರು ಹೋಗಿ ಬನ್ನಿ ಬ್ರಾ, ನಾನು ಯೂಟ್ಯೂಬ್ ತಗೋತಾ ಇರ್ತೀನಿ.
ಬ್ರೋ ದಯವಿಟ್ಟು ಬಿಟ್ಬಿಡ್ರಿ ಬ್ರೋ, ಸುಮ್ನೆ ಫೋನ್ ಬಿಟ್ಬಿಡ್ರಿ ಬ್ರೋ.
ಏನ್ ಬಿಡ್ಲಿ ಬ್ರಾ? ಆ ಫೋನ್ ಓಕೆ ಓಕೆ ಸರಿ ಬ್ರಾ, ನೀವು ಹೇಳಿದ್ಮೇಲೆ ಮುಗೀತು, ನಾನು ಮುಟ್ಟಲ್ಲ. ಪಕ್ಕದಲ್ಲಿ ಕೂತಿರೋ ಒಂದ್ಸರಿ ವಿಡಿಯೋ ತೆಗೆದ್ರ ಬ್ರಾ ನಂಗೆ ನೀವು? ಚೀ ಬ್ರೋ.
ನಾನಿದ್ದೀನಿ. ಆ ನಿನ್ ಲೈಫಲ್ಲಿ ನಾನು ಇರೋದು ವೇಸ್ಟ್ ಅಲ್ವಾ ತೇಜ? ಡಿಫೇಮು ಏನ್ ಮಾಡ್ತೀಯಾ ತೇಜ? ತೇಜ
ಒಂದು ಮಾತಿಗೆ ಇಷ್ಟು ರೋದನೆ, ಇದೆಂತ ವೇದನೆ.
ಆ ಏನ್ ಹೇಳ್ಬೇಕಿದು ನೋಡ್ಕೊಂಡ್ ಮಾ ಪಾಪ ಗೈಸ್, ಅದ್ ಯಾವ ವೆಲ್ ವಿಷರ್ ಗೊತ್ತಿಲ್ಲ. ಹುಡ್ಗ ಅನ್ಸಲ್ಲ ಗೈಸ್, ಹುಡುಗಿ ಅನ್ಸತ್ ನನ್ ಪ್ರಕಾರ.
ಹುಡುಗಿನೇ ಅನ್ಸುತ್ತಾ?
ಯಾಕಂದ್ರೆ ಅವನೇ ಹೇಳಿದ್ದ ಅವಳು ಅಂತ, ಆಯ್ತಾ?
ಸ್ಲೋ ಹಂಗೆ ನಿನ್ಗೆ ಹೇಳ್ದ ಉರ್ಸಕ್ಕೆ ಅಂತಾನೆ ಅವಳು ಅಂತಾನೆ ಹೇಳಿರ್ಬೋದು.
ಸೊ ಗೈಸ್, ಆ ಹುಡ್ಗಿ ಆ ಹುಡ್ಗಿ ನಿನ್ ಲೈಫಲ್ಲಿ ನನ್ಗಿಂತ ಇಂಪಾರ್ಟೆಂಟ್ ತೇಜ ಗೈಸ್ ಅಷ್ಟೇ. ಯಾರೇನೇ ಆಗ್ಲಿ, ಮುತ್ತು ಕೊಟ್ಟವಳು ಬಂದಾಗ ಬೆಸ್ಟಿ ಆದ್ರೆ ಏನಾಯ್ತು? ಛೇ,
ಏನ್ ಮಾತಾಡ್ತೀಯ ತಾಯಿ?
ನನ್ ತಿಕ್ಲೆ ಇರ್ಬಿಟ್ಟಿದೆ ಗೈಸ್ ಮೂರ್ ದಿನದಿಂದ. ನಂಗೆ ಅದನ್ನ ಅರಗಿಸ್ಕೊಳಕ್ಕೆ ಆಗ್ತಾ ಇಲ್ಲ ಗೈಸ್. ಹಿಂಗೆ ಹೇಳ್ಬಿಟ್ಟ ತೇಜ, ಯಾ ಬಾಯಲ್ಲಿ ಥೂ, ಅದೇವ್ರ ಬಾಯಿ ಕೊಟ್ಟಿರೋದು.
ಅದಕ್ಕೆ ದಿನ ನಾನು ಈ ಮೂರ್ ದಿನ ಅನ್ನ ತಿಂದಿಲ್ಲ.
ಅದಕ್ಕೆ ಚಿಕನ್ ತಿನ್ಕೊಂಡ್ ಬದುಕ್ಬಿಟ್ಟೆ ಅಲ್ಲ.
ಇಲ್ಲ, ನಾನು ಏನ್ ತಿಂದೆ? ಮೊದಲನೇ ದಿನ ಚಪಾತಿ ತಿಂದೆ, ಎರಡನೇ ದಿನ ಬಿರಿಯಾನಿ ತಿಂದೆ, ಮೂರನೇ ದಿನ ಬ್ರೇಕ್ಫಾಸ್ಟ್ ತಿಂದೆ.
ಹ್ಮ್ ತಿನ್ಕೊಂಡ್ ತಿನ್ಕೊಂಡೆ ಜೀವನ ಸಾಕ್ಸ್ಬಿಟ್ಟ ತೇಜ. ಓ ಮೈ ಗಾಡ್, ಇದು ವ್ಯೂ ಪಾಯಿಂಟ್ ಅಂತ ಇಲ್ಲಿ ನಿಂತಿರೋದ ಜನ. ಓಯ್ ಏಯ್ ಮರಯ, ಏಯ್ ಇಳಿಯ ಕೆಳಗಡೆಲಿ ಲೇ, ಅವ್ನ ಎತ್ ಕೂತ್ಕೊಂಡ್ಬಿಟ್ಟ. ಲೇ, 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 ನೀನ್ ಓಡ್ಸು.
ನೀನ್ ನೋಡ್ತಾ ನಾನ್ ನೋಡೋದ್ ಬೇಡ.
ನೀನ್ ನೋಡ್ಬೇಡ ತೇಜ, ಪರವಾಗಿಲ್ಲ.
ಹ್ಮ್
ಯಾರು ಓವರ್ ಆಗಿ ರಿಯಾಕ್ಟ್ ಮಾಡ್ಬಿಡ್ರಿ ಅದು ವ್ಯೂ ನೋಡ್ಬಿಟ್ಟು ಹಾ ಅಂತ.
ಹಾ
ತೇಜಸ್ ಅವ್ರು ಆ ಕಡೆ ನೋಡೋ ಚಾನ್ಸಸ್ ಇರುತ್ತೆ.
ಶರತ್ ಅವ್ರಿಗೆ ನೋಡಿ ಅಂತಿದ್ದ, ಆಮೇಲೆ ನೋಡ ತೋರ್ಸ್ಲೇಬಾರ್ದು ಅನ್ಕೊಳ್ಳಿ.
ತೇಜ ತೇಜ ಒಳ್ಳೆ ಚಿಕ್ಕ ಮಗು ತರ ಗೈಸ್, ಫುಲ್ ಎಕ್ಸೈಟ್ ಆಗ್ಬಿಡ್ತಾನೆ ಪಾಪ ಮಗು. ಅದೇ ವೆರಿ ಏನೋ ಜೆಂಟಲ್ ಮ್ಯಾನ್, ಮೆಚುರಿಟಿ ಮಗು, ಮೆಚುರಿಟಿ. ನೀವೇ ಹೇಳಿರೋದು ಮೆಚುರಿಟಿ.
ಪಿಂಡ ಇವಂದು ಇವಂದೊಂದು ಕಿತ್ತೋಗಿರೋ ಮೆಚುರಿಟಿ
ಲೇ ಗಾಡಿ ಓಡಿಸ್ಲಿ ಸುಮ್ಮನೆ.
ಪಾ
ಗೈಸ್. ವ್ಯೂ ನೋಡಿ ಗೈಸ್, ನೀವು ಆ ತೇಜ ನೋಡೋದಕ್ಕಿಂತ ವ್ಯೂನೇ ಎಷ್ಟೋ ಚೆನ್ನಾಗಿದೆ ಗೈಸ್. ವ್ಯೂ ನೋಡಿ
ಆ ವ್ಯೂ ಅಲ್ಲಿ ಹೋಗ್ಬಿಟ್ಟು ಹಂಗೆ ಬಿದ್ಬಿಡು ಸಂಜೆ, ಯಾರು ಬಂದ್ ಕೇಳೋಲ್ಲ ಅನ್ಸುತ್ತೆ ನಿನ್ನ. ನಂದು ಜಾಗ ಎದ್ದೋಗು ಅಂದ್ಬಿಟ್ಟು.
ಗೈಸ್. ಏನ್ ಗೊತ್ತಾ, ಈ ತರ ಬರ್ಬೇಕು ಗೈಸ್ ಇಂಥ ಪ್ಲೇಸಸ್ ಅಲ್ಲಿ ಕಾರಲ್ಲಿ, ಕಾರ್ಗಿಂತ ರೈಡ್ ಅಲ್ಲಿ ಬರ್ಬೇಕು, ರೈಡ್ ಮಾಡ್ಕೊಂಡ್ ಬರ್ಬೇಕು.
ಬೈಕಲ್ಲಿ ಬರ್ಬೇಕಾ?
ಹಾ ಹೌದು
ಕುಂಡಿನ ಐತೆ ಸಂಜೆ, ಸ್ಟಾರ್ಟಿಂಗ್ ಅಲ್ಲಿ ಚೆನ್ನಾಗಿರ್ತದೆ.
ತೇಜ, ಏನೋ ನೋಡಿ ಬಿಡು ತೇಜ, ನಾನು ನನ್ ಗಂಡನ್ ಜೊತೆ ರೊಮ್ಯಾಂಟಿಕ್ ಆಗಿ ಬರ್ತೀನಿ ತೇಜ.
ಅಮ್ಮ
ಯಾಕ್ ತೇಜ ನಿನ್ಗೆ
ನಾನು ನಿಮ್ ಗಂಡಂಗೆ ಬೈಕ್ ರೆಂಟಲ್ಲಿ ಇಸ್ಕೊಡ್ತೀನಿ ಸಂಜೆ. ಓ ನಿಮ್ ಸ್ವಂತ ಬೈಕಲ್ಲ,
ಏನ್ ಬೇಕಾಗಿಲ್ಲ ಆಯ್ತಾ? ನನ್ ಗಂಡನಾದ್ರೆ ಸ್ವಂತ ಬೈಕೇ ಇರುತ್ತೆ, ಏನ್ ಅನ್ಕೊಂಡಿದ್ಯಾ? ಓ ಗೈಸ್, ನನ್ ಗಂಡನ್ ಬಗ್ಗೆನೇ ಮಾತಾಡ್ತಾನೆ.
ಆ ಬೈಕ್ಗೆ ಫ್ಯೂಲ್ ನನ್ ಕಡೆಯಿಂದ ಸ್ಪಾನ್ಸರ್ ಮಾಡಿಸ್ತೀನಿ ಬಿಡು.
ಯಾಕೆ ನನ್ ಗಂಡನ ಹತ್ರ ಇವಾಗ ಕಾಸಿಲ್ವಾ ಅಂತ ಕೇಳಿ ಸಂಜೆ.
ಬಿಡಿ ಗೈಸ್ ನೀವು. ಆ ನನ್ ಗಂಡ ಯಾರಂತಾನೆ ಗೊತ್ತಿಲ್ಲ ನನ್ಗೆ, ಅದಕ್ಕೆ ಸುಮ್ಮನೆ ಇದೀನಿ. ಏ ಆಫ್ ಆಗೋಯ್ತು, ಏ ಗಾಡಿ ಆಫ್ ಆಯ್ತು, ಗಾಡಿ ತೇಜ ಗಾಡಿ ಯಾಕೆ ಆಫ್ ಮಾಡಿದೆ ತೇಜ? ಅಮ್ಮ ಇದು ಇರೋ ಯಾಕೆ ಮುಂದೆ ಬರ್ತೀಯ? ಅವ್ನು ಹಿಂಗೆ ಪುಸ್ ಅಂತ ಬರ್ತಾವನೆ.
ಮುಂದೆ ಹೋಯ್ತಾನೆ
ಈ ರೆಡ್ ಗೈಸ್, ನಿಮ್ಗೆ ಗೊತ್ತಾ ಒಂದ್ ಕನ್ನಡ ಮೂವಿ ಇತ್ತು, ಅದ್ರಲ್ಲಿ ಅದು ಕುಳ್ಳಿ ದೆವ್ವ ಇತ್ತು ಗೊತ್ತಾ, ಚಿಕ್ಕದು.
ಕೊಳ್ಳಿದವ ಅಲ್ಲ ಕೊಳ್ಳಿದವ.
ಸುಮ್ನಿರೋ, ಆ ದೆವ್ವ ಇತ್ತು ಗೈಸ್. ಅವಾಗ ಅದ್ರದ್ದು ಆತ್ಮ ಇಂತ ಗಾಡಿಲೇ ಇತ್ತು, ಈ ತರ ಗಾಡಿಲೇ.
ಅಯ್ಯ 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 ಮುಂದಕ್ಕೆ ಬರ್ತಾನೆ ಹಿಂದಕ್ಕೆ ಹೋಯ್ತಾನೆ ಏನೋ.
ಲೇ ಬೊಂಬಾಟ್ ಕಾರು ಕಣೆ.
ಹ್ಞೂ ಕರೆಕ್ಟ್ ಕರೆಕ್ಟ್, ಅದೇ ಅದೇ ಬೊಂಬಾಟ್ ಕಾರ್ ಗೈಸ್. ಹಂಗೆ ಐತೆ ಈ ಗಾಡಿನು.
ಗೈಸ್ ಪಾಪ ಶರತ್ ಎಲ್ಲ ವಾಶ್ರೂಮ್ ಸುಸು ಹೋಗ್ಬೇಕು ಅಂತ ಕೇಳಿದ್ರಪ್ಪ, ನಿಲ್ಸಿದೀನಿ. ನಾನು ನಿಲ್ಸಿರೋ ಜಾಗದಲ್ಲೇ ಸಂಜೆನೂ ಹೋಗೋಣ. ಪಾಪ ಶರತ್ಗೆ ಏನ್ ಹೇಳೋದು ಗೊತ್ತಾಗ್ತಿಲ್ಲ. ಹೋಗಿ ಬ್ರೋ, ಆ ಕಡೆ ಆ ಕಡೆ. ಅಜ್ಜಿ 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 ನೋಡಿ ಇವಾಗ. ಅಜ್ಜಿ ಇನ್ನ ಅಜ್ಜಿ ಹಾ ಏನು ಲೀಸು ಗೀಸು ಅಂತವ್ರೆ. ಗೈಸ್ ಈ ಕಡೆ ಇಬ್ರು ಸಿಕ್ಕಿದ್ದಾರೆ, ಚೆನ್ನಾಗಿ ಮಾತಾಡ್ಸಿದ್ರು. ಅಂಡ್ ಇವರು ಹದಿನಾಲ್ಕು ಅವರ್ ಜರ್ನಿ ಮಾಡಿ ಉಡುಪಿಯಿಂದ ಬಂದವ್ರು ಮುನ್ನಾರ್ಗೆ. ಯಪ್ಪ. ಅಂಡ್ ಇವಾಗ ಒಂದು ರೀಲ್ಸ್ ಮಾಡ್ಬೇಕು, ಅದಕ್ಕೆ ಗಾಡಿ ಸೈಡ್ಗೆ ಹಾಕಿದೀವಿ.
ನಿಂಗೆ ನಿಂಗೆ ಮೀಟರ್ ಇದ್ರೆ ಲಡಾಯಿಸು, ಮುಂದೆ ಬಂದ್ರೆ ಉಡಾಯಿಸು, ಜೊತೆಲಿ ನಿಂತ್ಕೊಂಡ್ ಕಡಾಯಿಸ್ಬೇಡ.
ಆ ಆ
ಕರ್ನಾಟಕ ಅದಕ್ಕೆ ಹೇಳಿದ್ದು ಇನ್ನೊಂದ್ಸತಿ.
ಹಾ ಓಕೆನಾ?
ನೋಡಿ ಗಾಯ್ಸ್, ಒಂದು ವಿಡಿಯೋ ಶೂಟ್ಗೆ ಫೋಟೋ ಶೂಟ್ಗೆ ಮಗು ಹಿಂಗಿಂದ ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಹಿಂಗಿಂದ ಹತ್ಕೊಂಡು ಹೋಯ್ತವ್ರೆ. ಬೆಂಡಾಗೋಯ್ತಾ?
ಎಲ್ಲೂ ಬೇಡ,
ಸುಮ್ಮನೆ
ನಾನು ಕೇಳ್ಬಿಟ್ಟೆ ಕುತ್ಕೊಂಡಿದ್ದೀನಿ ಗಾಯ್ಸ್, ಇಲ್ಲಿ ಕುತ್ಕೊಬೋದಂತ.
ಏ ಹಂಗೆ ಅಂತ ಇದೀವಿ.
ಅಯ್ಯ ಎಲ್ಲ ಒರ್ಸ್ಬಿಡೆ
ಒಂಚೂರು ಹಂಗೆ ಹಂಗೆ ಪೂರ್ತಿ ಮಾಡ್ಬಿಟ್ರಿ ನೋಡಿ, ಕೊಳೆ ಆಗಿರೋದಲ್ಲ.
ಕುತ್ಕೊಳ, ಕುತ್ಕೊಂಡಿರ್ತೀಯ ನಿತ್ಯ, ಆಮೇಲೆ ಹಿಂಗ್ ನಿಂತ್ಕೊಂತೀಯ.
ಲೇ ಬಾಯಿ ಮುಚ್ಕೊಂಡು ಈ ಈ ಈ ಸಿ ಚೆನ್ನಾಗೈತೆ. ಓಕೆ
ಓಕೆ ಓಕೆ ಓಕೆ ನಿತ್ಯ ಅವರೇ ರೆಡಿನಾ?
ನಂಗೆಲ್ಲ ಆಗ್ತಾ ಇಲ್ಲ. ಏ, ನಾನು ಹೇಳ್ದಾಗ ಮಾಡ್ರೆ ಪ್ಲೀಸ್.
ಹಾ
ಬನ್ನಿ ಬನ್ನಿ, ಬರ್ರಿ ಬರ್ರಿ ಬಾಣ ಬರ್ರಿ.
ಇರಿ ಇರಿ, ಒಂದು ಹಿಡ್ಬಿಡ್ತೀನಿ.
ನನ್ನ ನಡೀತೀಯಾ?
A few inches later.
ಏನಪ್ಪ ಏನಪ್ಪ ಆಯ್ತು ಅಷ್ಟೊಂದು ನಗಾಡ್ತಾ ಇದೆಯಾ ಹೋಗ್ಲಿ?
ನಾನು ನಿನ್ ರೀಲ್ಸ್ ನೋಡ್ಬಿಟ್ಟು ನಗು.
ರನ್ ರೀಲ್ಸ್ ನೋಡೋಣ, ಅದು ವಿಡಿಯೋ ಕ್ಲಿಪ್ ಅಷ್ಟೇ. ರೀಲ್ಸ್ ಹಾಕಿ ನೋಡಿ ತುಂಬಾ ಟೈಮ್ ಇದೆ ಆಯ್ತಾ?
ಸರಿ ಸರಿ, ಬಾರ ಬಾರ.
ಪ್ಲೀಸ್ ಅಡ್ಡ ಹಾಕಿ, ಚೆನ್ನಾಗಿರುತ್ತೆ.
ಒಂದೇ ಒಂದು ಕ್ಲಿಪ್ಗೆ ಒಂದೊಂದು ಸೀನ್ ಬಂದಿಲ್ಲ ಅಂದ್ಬಿಟ್ಟು ಇಷ್ಟೊಂದು ಮಾತಾಡ್ಕೊತೀರಾ ನೀವು?
ತೇಜ, ನಡೀತಾ ಇದ್ಯಾ ನಿನ್ನ ಕಲಾವಿದ ಇದ್ದಾನೆ.
ಮಾಡ್ತೀನಿ ರೀಲ್ಸ್ಗಳಲ್ಲಿ ಮಾಡ್ತೀನಿ, ನಾನು ಮಾಡ್ತೀನಿ.
ಕಳೆಗೆ ನಿನ್ನ ನಿನ್ನನ್ನು ನೋಡು, ಕಳೆ ಏನಾಚುತ್ತದೆ.
ಕಳೆ ಅಲ್ಲ ಅದು. ಅಯ್ಯ ನೀನ್ ಕಲೆ
ಏ ಬ್ರೋ ರೆಡಿ ಆಗಿ ಬ್ರೋ, ನಾನು ರೆಡಿ ಆಗ್ತಾ ಇದೀನಿ
ಏನ್ ಬ್ರಾ? ಅಯ್ಯೋ ನೀನೇ,
ಏ
ಆಯ್ತಾ?
ಬ್ರೋ.
ಅಯ್ಯೋ ನೀನೇ, ಅಯ್ಯೋ ನೀನೇ.
ಬ್ರೋ ನಾನು ಅಷ್ಟೇ, ಆಮೇಲೆ ನಡ್ಕ. ಏ ಬ್ರೋ ವಿಡಿಯೋ ಮಾಡಲ್ಲ, ಆಮೇಲೆ ನಡ್ಕ. ನಾನು ಟೈಮ್ ಇಷ್ಟ ಆಗ್ಬಿಡ್ತು, ಹಿಂಗೆ ಮಾಡ್ತಾ ಇದ್ದೀನಿ.
ಕಂಟ್ರೋಲ್ ಮಾಡಕ್ ಆಗಲ್ಲ ಸಂಧ್ಯಾ, ಗಾಡಿ ಬಂದ್ರೆ ಈ ಕಡೆ ಬನ್ನಿ, ತಮಾಷೆ ಆಡ್ತಿದ್ದೀರಾ?
Ready ready okay. ಏಯ್ ಏಯ್ ಅದೇನ್ ಬ್ರೋ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ಅಂತೀರ, ದೂರ ನಿಂತ್ಕೊಂಡು ನಗಾಡ್ತೀಯಲ್ಲ ಬ್ರೋ. ಬ್ರೋ
ಮಾಡೋ ರೀಲ್ಸ್ ಎಲ್ಕ
ಇಲ್ಲಿ ಹಿಂಗನ್ನೇ ಸಾಕು, ದೂರಾನು ಹೀರಾದೆ ಅಂತ ಬಂದ್ಬಿಡ್ತು.
ಬ್ರೋ ಬೇಡ, ನೀವೇ ಚೆನ್ನಾಗಿದೆ.
ಸಾಕಲ್ಲ? ಓಕೆ, ನಾನು ಇವಾಗ ಇವಾಗ ಮಾಡ್ತೀನಿ ನೋಡ್ರಿ, ಇವಾಗ ಮಾಡ್ತೀನಿ ನೋಡ್ರಿ. ಈಗೇನ್ ಹೇಳ್ತೀಯಪ್ಪ,
ಚೆನ್ನಾಗಿ
ಚೆನ್ನಾಗ್ ಮಾಡಿದ್ರು. ನೆಕ್ಸ್ಟ್ ಹೇಳು.
ಮಾಡಿದೀನಾ?
ಗುಂಡಿಗೆ ಚುಚ್ಚು ನಾನು.
ನನಗೆ ಸೀನ್ ಇಲ್ಲ. ಎಲ್ಲ ಮತ್ತೆ
ಗುಂಡಿಗೆ ಚುಚ್ಚು ನೀನೇ ಮಾಡು.
ಏನದು? ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ ಅಷ್ಟೇ ಅಲ್ವಾ?
ಹಾ ಆಯ್ತಾ.
ಗೈಸ್ ವಾತಾವರಣ ಎಷ್ಟು ಚೆನ್ನಾಗಿ ಬ್ರೋ, ವಾತಾವರಣ ಗೈಸ್ ವಾತಾವರಣ ಎಷ್ಟು ಚೆನ್ನಾಗಿದೆ ಬ್ಯಾಕ್ ಗ್ರೌಂಡ್ ಅಲ್ಲಿ, ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ಚೆನ್ನಾಗಿಲ್ವಾ ಗೈಸ್?
ಚೆನ್ನಾಗಿಲ್ಲ. ಇಲ್ಲ ಇಲ್ಲ ಇಲ್ಲ.
ಇಂಥ ವಾತಾವರಣನ ಚೆನ್ನಾಗಿಲ್ಲ.
ವಾತಾವರಣ is not ವಾತಾವರಣ.
ವಾತಾವರಣ ಚೆನ್ನಾಗಿ ಚೆನ್ನಾಗಿಲ್ವಾ? ವಾತಾವರಣ
ಅಣ್ಣ ಅಣ್ಣ, ನಿನ್ ಇಂಗ್ಲೀಷ್ ಅಣ್ಣ.
ಅಕ್ಕ ಅಕ್ಕ
ವಾತಾವರಣ ಚೆನ್ನಾಗಿಲ್ವಾ?
ಲೇ ಇನ್ನೊಂದ್ಸಲ ನಡ್ಕೊ ಹೋಗ್ರು,
ಅಕ್ಕ
ನಿಜೇಶ್ವರಿ ವಾತಾವರಣ ಹೆಂಗೈತೆ?
ಸಕ್ಕತ್ತಾಗೈತೆ.
ಸಖತ್ ಬ್ರೋ, ಹೆಂಗೈತೆ ಬ್ರೋ ವಾತಾವರಣ?
ಚೆನ್ನಾಗಿಲ್ಲ ಬ್ರೋ.
ಚ ಬ್ರೋ ಏನ್ ಏನ್ ತಿನ್ ಏನು ಬ್ರೋ ಹೆಂಗೆ ಹೇಳ್ತೀರ ನೀಟಾಗಿ ಹೇಳಿ ಬ್ರೋ.
ನೀವೇನ್ ತಿಂತೀರ ಅದೇ ಬ್ರೋ ನಾನು ತಿನ್ನೋದು.
ನೀವ್ ರೀಲ್ ಮಾಡಕ್
ಮತ್ತೆ ಬ್ರೋ
ನಿಮಗ್ ಚೆನ್ನಾಗೈತೆ ಅಂತ ಅನ್ಸಿರ್ಬೋದು, ನನಗ್ ಚೆನ್ನಾಗಿಲ್ಲ ಅಂತ ಅನ್ಸ್ತೈತೆ.
ಮಾಡ್ತೀರಲ್ಲ, ಎಷ್ಟೊಂದ್ ಮಾಡ್ಬೇಕು ತಾನೆ.
ಚೆನ್ನಾಗಿಲ್ವಾ? ಈಗ ಕಿತ್ತೋಗಿರೋ ಚೆನ್ನಾಗಿಲ್ರೋ ವಾತಾವರಣದಲ್ಲಿ ನಂಗೊಂದು ಫೋಟೋ ಹಿಡೀರಿ ಬ್ರೋ. ಬನ್ನಿ ಬ್ರೋ, ಬನ್ನಿ ಬ್ರೋ.
ತೇಜ
ಬ್ರೋ ಏ ಬನ್ನಿ ಬ್ರೋ, ಒಂದು ಫೋಟೋ ಹಿಡಿಯೋಕೇನು ಬ್ರೋ?
ಯಾವ ಫೋಟೋನು ಬೇಡ, ಬನ್ನಿ.
ಗೈಸ್ ಇವಾಗ ನಾವು ಈ ಕಡೆ ಒಂದು ಜಾಗ ಐತಲ್ಲ, ಈ ಕಡೆ ಹೊಟ್ಟೆ ತುಂಬ ಹಸಿತೈತೆ, ಮಧ್ಯಾಹ್ನ ಆಗ್ಬಿಟ್ಟೈತೆ, ಫೋಟೋ ವಿಡಿಯೋಗೆ ಅಂದ್ಬಿಟ್ಟು ಇಲ್ಲಿ ನಿಲ್ಸಿದೀವಿ ನೋಡಿ.
ನಮಗೂ ಒಂದ್
ಈ ತರ ಸಿಟ್ಟಿಂಗ್ಗಳು ನೋಡಿ, ಹಿಂಗೆ ಸಿತ್ಕೊಂಡು ಕುತ್ಕೊಂಡು ವ್ಯೂ ನೋಡ್ಲಿ ಅಂತ ಹಿಂಗೆ ಮಾಡೋರು. ಹಾ ಹಾ ಏ ಫಾಲ್ಸು ಅಲ್ಲಿ ನೋಡು, ಮೂಲೆಯಲ್ಲಿ ಐತೆ. ಗೈಸ್ ಮ್ಯಾಗಿ
ಸೈಕಲ್ ಇದೆ.
ಸೈಕ ಕಾಣಿಸ್ತೈತೆ, ನಾನು ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ ಹೆಂಗೈತೆ ಅಂದ್ಬಿಟ್ಟು. ಒಳ್ಳೆ ವ್ಯೂ, ಒಳ್ಳೆ ಫುಡ್ಡು, ಟೈಮಿಗೆ ಚೆನ್ನಾಗಿದೆ ಗೈಸ್. ಆಯ್ತಾ, ಚೆನ್ನಾಗಿ ತಿಂದಿದ್ದೆಲ್ಲ ಆಯ್ತು ಗೈಸ್. ಇವಾಗ ಮತ್ತೆ ಕಾರ್ ಜರ್ನಿ ಸ್ಟಾರ್ಟ್ ಮಾಡಿ.
ಚೆನ್ನಾಗಿ ತಿಂದ್ರೆ
ನೆಕ್ಸ್ಟ್ ನೋಡಕ್ ಹೋದ್ವಿ, ನೆಕ್ಸ್ಟ್ ಲಿರಿಕ್ಸ್ ನೋಡಿದೆ.
ಚೆನ್ನಾಗಿ ತಿನ್ನೋದ್ರೆ ಇರೋದನ್ನ ಚೆನ್ನಾಗಿ ತಿನ್ವಲ್ಲ ಬ್ರಾ. ಏನ್ ಮ್ಯಾಗಿ ಅಂತೆ, ಜ್ಯೂಸ್ ಅಂತೆ, ಚಿಪ್ಸ್ ಅಂತೆ.
ಚೆನ್ನಾಗಿ ತಿಂದ್ರೆ.
ಗೈಸ್, ಈ ಕಡೆ ಒಂದು ಜಾಗಕ್ಕೆ ಹೋಗಿದ್ವಿ ರೆಸಾರ್ಟ್ಗೆ. ಅಲ್ಲಿ ಹೋಗೋಕ್ಕೂ ಬರೋದಕ್ಕೂ ಹೆವಿ ಚೆಕ್ಸ್ ಮಾಡ್ತಾರೆ, ಚೆಕ್ಗಳು ಮಾಡ್ತಾರೆ. ಯಾಕಂದರೆ ಮರಗಳೆಲ್ಲ ಜಾಸ್ತಿ ಇವೆ, ಕಾಡು ಏರಿಯಾ ಎಲ್ಲ ಏನಾದ್ರು ತಗೊಂಡು ಹೋಗೋದು ಇಕ್ಕೋದು ಏನಾದ್ರು ಸೀನ್ಗಳಾಗುತ್ತೇನೋ ಅಂತ ಅದಕ್ಕೆ ಎಲ್ಲ ಸೀನ್ಗಳು ನಡೀತಾವೆ. ಗೈಸ್, ಆ ಕಡೆ ನಮ್ದಾಗಿದ್ದು ಕೇರಳ ಚೆಕ್ ಪೋಸ್ಟು, ಮತ್ತು ಇದು ಬಾರ್ಡ್ರು ಕೇರಳ ತಮಿಳ್ನಾಡುದು. ಈ ಕಡೆ ತಮಿಳ್ನಾಡು ಚೆಕ್ ಪೋಸ್ಟು. ಈ ಕಡೆ ಚೆಕಿಂಗ್ ನಡೀತಾವೆ ನೋಡಿ. ನೀವೇನೋ ಒಂದು ಅರ್ಧ ಗಂಟೆ ಮಾತಾಡ್ತೀಯ ಅನ್ಕೊಂಡಿದ್ದೆ ಬ್ರೋ, ಹೋಗ್ಬಿಟ್ಟೆ ಬಂದ್ಬಿಟ್ಟಲ್ಲ ಬ್ರೋ ಆ ಚೆಕ್ ಪೋಸ್ಟ್ಗೆ.
ಎಲ್ಲಿ ಏನ್ ಬ್ರೋ ಕುಡಿ ಬ್ರೋ, ನಾನೇ ಬ್ಲಾಗ್ ಮಾಡ್ಕೊಡ್ತೀನಿ ಹೇಳಿ ಬ್ರೋ. ಓಡ್ಸು.
ಅದೇ ಬ್ರೋ, ಹೋಗ್ ಹಂಗೆ ಬಂದ್ಬಿಟ್ಟಲ್ಲ ಬ್ರೋ, ಏನಂತದ್ ಹೇಳ್ದೆ ಬ್ರೋ.
ಏನ್ ಕಷ್ಟ ಸುಖ ಮಾತಾಡ್ಬೇಕಿತ್ತ ಬ್ರೋ ಪೊಲೀಸ್ ಅವ್ರ ಜೊತೆ ಕುತ್ಕೊಂಡ್ ನಾನು.
ಪೊಲೀಸ್ ಅಂದ್ರೆ ನೀ ಇರ್ತದಪ್ಪ, ಏನ್ ತಗೊಂಡೋಗಿದ್ಯಾ ಅಲ್ಲಿ ಇನ್ವೆಸ್ಟಿಗೇಟ್ ಮಾಡ್ತಾರೆ, ಕೇಳ್ತಾರೆ, ಚೆಕ್ ಮಾಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ.
ನನ್ ನನ್ನಂತ ಒಳ್ಳೆ ಹುಡುಗನ ಏನು ಚೆಕ್ ಮಾಡಲ್ಲ, ನೋಡಿದ ತಕ್ಷಣ ಗೊತ್ತಾಯ್ತದ.
ನನ್ನಂತ ಆವ್ರೇಜ್ ಹುಡ್ಗನ್ ಇರ್ತಾರಲ್ಲ ಜೊತೆಲಿ, ಅದಕ್ಕಾರ ಚೆಕ್ ಮಾಡಬೇಕಲ್ಲ.
ಕಾರ್ ಒಳಗಡೆ ಇದ್ರಲ್ಲ, ನನ್ನೇ ಕೇಳಿದ್ರು, ಸೊ ನನ್ನ ನಂಬಿಟ್ ಬಿಟ್ಬಿಟ್ರು ಬ್ರೋ. ತೇಜು ತೇಜು
ಅಲ್ಲಿ ನೋಡವ್ರ ಬ್ಯೂಟಿಫುಲ್ ನೇಚರ್ ನೋಡವ್ರ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Hello
ಇನ್ನೇನ್ ಮಾತಾಡ್ಲಿ?
ಅಮ್ಮ, ತಮಿಳುನಾಡು.
ಹ್ಮ್
ಏನೋ ಕೇಳ್ತಾ ಇದ್ದಲ್ಲ
ಕಾರ್ ಓಡಿಸ್ತೀನಿ ಅಂತ.
ಬ್ರೋ, ಓಕೆನಾ ಬ್ರೋ? ಏ ಖುಷಿಯಲ್ಲಿ ಹೇಳ್ತಾ ಇದ್ಯಾ? ತಗೋ ತಗೋ,
ನಿಮ್ಗೆ ವ್ಯೂ ಪಾಯಿಂಟ್.
ಇದಕ್ಕೆ ಎಂಜಾಯ್.
ಇಲ್ಲ ಬರ್ಲಾ ಬರ್ಲಾ ಕಾರ್ ಓಡಿಸ್ತೀನಿ.
ಯಾವ್ದೋ ಯಾವ್ದೋ ಬಿಸಿ ಬಿಸಿ ಇಲ್ಲ ನಮ್ಮ ಎಡಿಟಿಂಗ್ ಅಲ್ಲಿ. ಏನು ಅಂದ್ರೆ ಮಗನ್ ಹೆವಿ ತಲೆನೋವು ಇದೆ ಈ ಥರದೆಲ್ಲ ನನಗೆ ಹೆವಿ ಅಲ್ಲ, ಸ್ವಲ್ಪ ಇವಾಗ ವಿಡಿಯೋ ಕಾರಲ್ಲಿ ಕೂತ್ಕೊಂಡು ಎಡಿಟ್ ಮಾಡೋದ್ನಲ್ಲ, ಮತ್ತೆ ಹೊಟ್ಟೆ ಹಸ್ತಾ ಇದ್ದು ಕೂಡ ಹಂಗೆ ವಿಡಿಯೋ ಎಡಿಟ್ ಮಾಡ್ತಾ ಇದ್ದೆ, ಅದು ಸ್ವಲ್ಪ ತಲೆನೋಯ್ತಾ ಇತ್ತು. ಅದಕ್ಕೆ ಒಂದು ಮರ ತಗೋಣ ಅಂತ. ಗೈಸ್, ಮಗಂದು ಇವಾಗ ಇವಾಗ ನಾವು ತಮಿಳ್ನಾಡಲ್ಲಿ ಯಾವುದೋ ಒಂದು ಊರಲ್ಲಿ ಇದ್ದೀವಿ. ಇಲ್ಲಿಂದ ಫಸ್ಟು ನೂರೈವತ್ತು ಕಿಲೋಮೀಟ್ರ್ ಇತ್ತು. ಅದಾದಮೇಲೆ ಸಂಜೆ ಆಗೋದಕ್ಕೆ ಬಾರ್ಡ್ರ್ ಹತ್ರ ಕ್ಲೋಸ್ ಆಗಿರೋದಕ್ಕೆ ಇವಾಗ ಇನ್ನೂರ ಐವತ್ತು ಕಿಲೋಮೀಟ್ರ್ ಆಗಿದೆ. ಎಲ್ರಿಗೂ ಹೊಟ್ಟೆ ಎಷ್ಟಾಯ್ತು ಅಂತ ಈ ಕಡೆ ಒಂದು ಸ್ಟಾಪಲ್ಲಿ ನಿಲ್ಲಿಸ್ಬಿಟ್ಟು ಆ ಕಡೆ ಒಂದು ಹೋಟ್ಲ್ ಇದೆ ಅಂತ ಅಲ್ಲಿ ಹೊರಟಿದ್ವಿ ತಿನ್ನಕ್ಕೆ. ಬನ್ನಿ ಗಾಯ್ಸ್, ನಾದ್ರ ಐತೆ.
ಅಯ್ಯೋ, ಈ ಬ್ಲಾಗರ್ ಹತ್ರ ಫೋನ್ ಎತ್ತ ಅವ್ರು ಇವಳು ಹೇಳ್ತಿದ್ರು, ಅವ್ರು ಎತ್ತದು.
ಅಲ್ಲೂ ಐತೆ, ದೊಡ್ಡದಾಗಿ ಹೊಸದಾಗೆ ಬಂದೈತೆ.
ನಾನು ನಾನು ಎತ್ತಬೇಕಿತ್ತು ಫೋನ, ನಾನೇ ರೆಸ್ಟ್ ತಗೊಂಡಿದ್ದೀನಿ.
ಹಾ, ನೀವ್ ಎತ್ಬಿಟ್ರೆ ನಿಮ್ಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ಕಿರೋದು.
ನಾನು ಎತ್ತಿದ್ರೆ ಹಾಕ ರುಬ್ಬಾಕ್ಬಿಟ್ಟಿರುವೆ.
ನಾವ್ ಇವ್ರು ರೆಕಾರ್ಡ್ ಮಾಡಿದ್ರೆ ಅಷ್ಟೇ, ನೀವು ರೆಕಾರ್ಡ್ ಮಾಡಕ್ ಆಗ್ತಾ ಇದ್ದಿಲ್ಲ ಏನಾದ್ರು ಫೋನ್ ಎತ್ಬಿಟ್ಟಿದ್ರೆ.
ಹಾ, ಹಾಕ ರುಬ್ಬಿಟ್ಟಿರುವೆ.
ಹಾ ಬಾಬಾ ಗೈಸ್, ಶರತ್ ಅವ್ರಿಗೆ ಪಾಪ ಊಟ ಮಾಡ್ಲಿಕ್ಕಾಗಿಲ್ಲ. ನಾವೆಲ್ಲ ಚೆನ್ನಾಗಿ ಊಟ ತಿಂದ್ವಿ, ಅವ್ರಿಗೆ ಹೊಟ್ಟೆ ಕೆಟ್ಟೋಗ್ಬಿಟ್ಟೈತೆ. ಬಟ್ರ್ ಮಿಲ್ಕ್ ಹುಡ್ಕೊಂಡು ಅಂಗಡಿಗೆ ಹೋದ್ರು ಈ ಏರಿಯಾದಲ್ಲಿ ಬಟ್ರ್ ಮಿಲ್ಕ್ ಸಿಗೋ ಅಂದ್ರೆ ಮಜ್ಜಿಗೆ ಸಿಗೋ ಅಂಗಡಿ ಯಾವ್ದು ಕಾಣಿಸ್ತಾನೆ ಇಲ್ಲ. ಅದಕ್ಕೆ ಏನೋ ಹೆಂಗೋ ತಡ್ಕೊಂಡಿದ್ದಾರೆ, ಹೆಂಗ್ ತಡ್ಕೊಂಡಿದಾರೋ ಗೊತ್ತಿಲ್ಲ. ಊಟ ಏನ್ ಸ್ವಲ್ಪನೇ ತಿಂದಿದ್ದವ್ರು.
ಆಯ್ತದೆ ಅಂದ್ರೆ ಓ ಇವನು ಪೇ ಮಾಡಾದ್ಮೇಲೆ ಬಂದ.
ಗೈಸ್ ಆಕ್ಚುಲಿ ಮಧ್ಯಾಹ್ನ ಊಟ ಆದಾಗ ಫೋನ್ ಪೇ ವರ್ಕ್ ಆಗ್ತಾ ಇರಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟು ಸಿಗ್ನಲ್ ನೆಟ್ವರ್ಕ್ ಇರ್ಲಿಲ್ಲ ಅಂತ ಫೋನ್ ಪೇ ವರ್ಕ್ ಆಗ್ತಾ ಇರಲ್ಲ, ನಾನು ಪೇ ಮಾಡಿದೆ ಆ ಕಡೆ ಊಟಕ್ಕೆ ಆಯ್ತಾ.
ಫೋನ್ ಪೇ ವರ್ಕ್ ಆಯ್ತಿರ್ಲಿಲ್ಲ, ಆದ್ರೆ ನೆಟ್ವರ್ಕ್ ಇಲ್ಲ.
ಅಂಡ್ ಇವಾಗ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇನು ನಿಂತವ್ರಲ್ಲ ಅನ್ಬಿಟ್ಟು ನಾನು ಹಂಗೆ ಪೇ ಮಾಡೋಣ ಅಂತ ಹೋಗಿ ಪೇಮೆಂಟ್ ಎಲ್ಲ ಹಾಕಿ ಪಾಸ್ಕೋಡ್ ಎಲ್ಲ ಕೊಟ್ಟು ಹಿಂಗ್ ಕೊಟ್ಟಿದ್ದೀನಿ. ಅವಾಗ ಬ್ರೋ ಬಂದೆ ಬ್ರೋ, ನಾನೇ ಪೇ ಮಾಡ್ತಾ ಇದ್ದೆ ಬ್ರೋ ಅಂತ
ಯಾವ ತರ ಆ ನೋಡಿದ್ರ ಈ ತರ ಅನ್ಕೋತೀರಾ, ನಂಗೆ ಗೊತ್ತಾಯ್ತು ಹಿಂಗೆ ಹಿಂಗೆ ಬರೋದು ಅಂತ ಜನಗಳು ಈ ತರನೇ. ನಾವು ಮನ್ಸಾರೆ ನಾನು ಅಲ್ಲಿ ಬಂದಿದ್ದು, ನನ್ ಸೀರಿಯಸ್ ಆಗಿ ನಾನು ಪೇ ಮಾಡ್ಬೇಕು, ನೀವು ಪೇ ಮಾಡೋದ್ ನೋಡ್ಕೊಂಡು ನಾನು ಅಲ್ಲಿಗೆ ಪೇ ಮಾಡಕ್ಕೆ ಅಂತ ಅನ್ಬಿಟ್ಟು ಬಂದೆ, ಅಷ್ಟ್ರಲ್ಲಿ ಪೇ ಆಗ್ಬಿಟ್ಟಿತ್ತು bro.
No comments.
Next next ಯಾವ್ದು ಇಲ್ವಲ್ಲ ಬ್ರೋ, ಮಿಸ್ ಆಯ್ತು bro. It's okay bro, it's okay.
ಇವಾಗ ಜ್ಯೂಸ್ ಕೊಡ್ತೀವಿ ಬನ್ನಿ ಕುಡ್ಕಲ್ರಿ, ಜ್ಯೂಸ್ ಜ್ಯೂಸ್ ಬೇಕ್ರಿ.
ಏನದ ಸರಿ ಬ್ರೋ, ಕುಡಿಯೋಣ ಬ್ರೋ. ಅವ್ರದ್ದೇನೋ ಕತೆ ಸಮಾಚಾರ ನಡೀತೈತಪ್ಪ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಯಾರನ್ನ ಮಿಮಿಕ್ರಿ ಮಾಡ್ತಾ, ಓ ಸುದೀಪು ಏನೋ ನಂಗೆ ಯಾಕೋ ನನಗೆ ಯಾಕೋ ಸುದೀಪ್ ಅವ್ರನ್ನ ಮಿಮಿಕ್ರಿ ಮಾಡೋ ಥರ ಕಾಣಿಸ್ತೈತಪ್ಪ ಬ್ರೋ. ಯಾಕೋ ನಾವು ನಿಲ್ಸಿರೋ ಕಾರ್ ಯಾಕೆ ಕಾಣಿಸ್ತಾ ಇಲ್ಲ ಬ್ರೋ?
ಅಲ್ಲೇ ಐತಿ ಬ್ರೋ,
ಒಂದ್ ಸೆಕೆಂಡ್ ಜಿಲ್ದಂತಲ್ಲ
ಒಂದ್ ಸೆಕೆಂಡ್ ಅಲ್ಲ ಅರ್ಧ ಸೆಕೆಂಡ್ ಜಿಲ್ಲ ಜಿಲ್ಲ ಬ್ರೋ.
ಏ ಅಂದಿರೋದ್ ಬಾ ಬ್ರೋ, ಹಿಂಗ್ ಹೇಳಿರಲ್ಲ. ಹೌದು ಜ್ಯೂಸ್ ನಾವು ತರ್ತೀವಿ ಅಂತ ಹೇಳಿದ್ರಲ್ಲ ಬ್ರೋ, ಕೊಡಿಸ್ತೀನಿ ಅಂತ ಹೇಳಿದ್ರಲ್ಲ ಬ್ರೋ, ಅಲ್ಲಿ ಯಾರೋ ತರ್ತವ್ರಲ್ಲ ಬ್ರೋ.
ಹ್ಮ್ ಹ್ಮ್ ಅವ್ರ ತಂದಿದ್ನೇ ಕೊಡ್ತೀನಿ.
ಇವ್ರು ಬರೋದ್ ಬಂದವ್ರೆ ಪಾಪ. ಶರತ್ ಆ ಕಡೆ ನಿಂತ್ಕೊಂಡ್ ನೋಡ, ಶರತ್ ನಿಂತ್ಕೊಂಡ್ ಏನ್ ಮಾಡ್ತಾನ ಆ ಕಡೆ ಆ ಕಡೆ ಪಾಪ ವೆಯ್ಟ್ ಮಾಡ್ತಾ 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 ಪಾಪ ಹೋಪ್ಸೇ ಕಳ್ಕೊಂಬಿಟ್ಟವನೇನ.
ಲೇ
ಮಾಡಿ ಮೇಡ.
ಇವ್ರು ಐಟಮ್ಗಳು ತಗೊಂಡ್ರಲ್ಲ ಇವ್ರು.
ಹಾಕೊಳ್ಳ ಫಸ್ಟ್ ಲೋ. ಥೋ ಕರ್ಮ ಗುರು.
ಓ ಶರತ, ಎಲ್ಲಿ ಶರತ ನನ್ನ ಜ್ಯೂಸು ಎಲ್ಲಿ ಶರತ? ಕೂಲ್ ಡ್ರಿಂಕ್ಸ್ ಕೂಲ್ ಡ್ರಿಂಕ್ಸ್ ಎಲ್ಲಿ ಶರತ?
ಪಾಪ ಕುಡ್ಕೊಬೇಡ ಪಾಪ, ಆಯ್ತು ಕೊಡ್ತೀನಿ ಕುಡ್ಕೊಬೇಡ, ಕುಡ್ದು ದಪ್ಪ ಆಗು ಒಂದೇ ಸತಿ.
ಓ ಸರಿ ಬಾಪ, ಬೇಡ ಹೋಗ್ಲಿ. ಹಂಗ್ ಬೇಕು ಅಂದ್ರೆ ಹಿಂಗ್ ಪಾಯಿಂಟ್ಗಳು ಹೇಳು, ಹಿಂಗ್ ಬೇಕು ಅಂದ್ರೆ ಹಂಗ್ ಪಾಯಿಂಟ್ಗಳು ಹೇಳು, ಬಾಪ ಹೋಗ್ಲಿ.
ಬಾಬ್ರಾ
ಯಾರು ಲಾಸ್ಟ್ ಗಂಟೆ ಗೊತ್ತಾಗ್ತಾ ಇಲ್ಲ ನಂಗೆ, ಬಾಪ ಹೋಗ್ಲಿ.
ನಾನ್ ನಿದ್ದೆ ಮಾಡ್ಬಿಡ್ತೀನಂತೆ. ಇಲ್ಲ ನಿತ್ಯ.
ನಿತ್ಯಶ್ರೀ ಅವರೇ, ಜೀವನದ ಅತಿ ದೊಡ್ಡ ಸಂಘರ್ಷ ಭಾಗ ಎರಡು ಈ ದಿನ ಆಗೋದ್ರ ಅನ್ಸ್ತಾ
ಹಾ ಹಾ
ಸಂಧ್ಯಾ
ಇತ್ತಾ ನಿಮ್ಗೆ?
ಲೇ ಸಂಧ್ಯಾ, ನೀನ್ ಈಗ ಬಾಯಿ ಮುಚ್ಕ ಹಿಂದೆ ಬಂದ್ಬಿಡವ,
ಬ್ರೋ ಸ್ಟಾರ್ಟ್ ಮಾಡಿ ಬ್ರೋ.
ಸರಿ ಏನೋ ನೋಡೋಣಪ್ಪ,
ನಾನು ಇದೀನಿ ನೋಡ್ತಾ ಇದೀನಿ.
ಓಕೆ ಗೈಸ್, ಜೈ Shriram.
ಏನಾಯ್ತದ ಗೊತ್ತಿಲ್ಲ ಇವಾಗ.
A few moments later.
Okay guys, finally ಮೈಸೂರಿಗೆ ಬಂದಿದ್ದೀವಿ. ಆ್ಯಂಡ್ ಈ ಕಡೆ ಒಂದು ಬಸ್ ಹಿಡ್ಕೊಂಡು ನಿತೀಶ್ ಮನೆಗೆ ಹೋಗ್ತಾರೆ, ನಾನು ಸಂಜೆ ಮನೆಗೆ ಹೋಗ್ತೀವಿ. ಎಲ್ಲ ಪಾಸ್ಕೊಂಡ್ಬಿಟ್ಟವ್ರೆ. ಫಸ್ಟ್ ನಾವು ಬಸ್ ಯಾವ ಟೈಮಿಗೆ ಐತೆ, ಎಷ್ಟು ಗಂಟೆಗೆ ಐತೆ ಕೇಳಬೇಕು. ಹಿಂಗೆ ಹೆಂಗಿದ್ರು ಕೂಡ ಎಲ್ಲ ಬೆಂಗಳೂರಿಗೆ ಹೋಗೋ ಬಸ್ಗಳು ಅನಿಸ್ತೈತೆ. ಈ ರೂಟಲ್ಲಿ ಎಲ್ಲ ಬೆಂಗಳೂರಿಗೆ ಹೋಗೋ ಬಸ್ಸೇ. ನಾನ್ ಸ್ಟಾಪ್ ಬಸ್ ಇದ್ರೆ ಚೆನ್ನಾಗಿರುತ್ತೆ, ಅದನ್ನ ಮಂಡ್ಯದಲ್ಲಿ ಸ್ಟಾಪ್ ಕೊಟ್ಟರು ಚೆನ್ನಾಗಿರುತ್ತೆ. ಬ್ರೋ ಇದು ಯಾವ್ದು ನಿಮ್ಗೆ ಯೂಸ್ ಆಗಲ್ಲ ಅನ್ಸುತ್ತೆ ಬ್ರೋ? ಯೂಸ್ ಏನಾರು ಆಯ್ತದ ಬ್ರೋ? ಇಲ್ಲ ಅಲ್ಲ?
ನಿಮ್ ಬೇಕು ಅಂದ್ರೆ ತಗೊಳ್ರಿ ಬ್ರೋ.
ನಾ ಹಂಗಾದ್ರೆ ಇಬ್ರಿಗೂ ಯೂಸ್ ಆಗಲಿ ತಗೊಳ್ಳಿ ಬ್ರೋ. ಒಂದು ನನಗೆ, ಒಂದು ನಿಮಗೆ.
ಯಾಕೆ ಇದೆ ನಮ್ಗೆ, ಅದೇ ನಿಮ್ಗೆ ತಗೋ.
ಬ್ರೋ ಬ್ರೋ ಈಕ್ವಲ್ ಆಗಿ ಟ್ರೀಟ್ ಮಾಡ್ತಾ ತಡೀರಿ ಬ್ರೋ.
ಏ ನಂದು ಬ್ರಿಟಾನಿಯಾ ಪಾಪ್ಕಾರ್ನ್
ನಂದಿದು
ಒಂದು ನಮಗೆ, ಓಕೆ, ನಿಮಗೊಂದು, ಇವಳಿಗೊಂದು. ಓಕೆ ಬ್ರೋ, ಈಕ್ವಲ್ ಆಗಿ ಟ್ರೀಟ್ಮೆಂಟ್ ಐತೆ ಬ್ರೋ.
ನನ್ ಪಾಪ್ಕಾರ್ನ್ ಆದ್ರೂ ಕೊಡ್ರೋ.
ಓಕೆ ಬ್ರಾ, ಒಳ್ಳೆ ಟ್ರೇಡು, ಒಳ್ಳೆ ಡೀಲು, ಒಳ್ಳೆ trade. Okay okay okay
bro ಸರಿ, ಈ ಎರಡು ತಗೊಂಡು ಅದೊಂದು ಕೊಡಿ ಬ್ರೋ. ಸರ್
ಬ್ರೋ, ನಿಮ್ದು ನಿಮಗೆ, ನಂದು ನಮಗೆ ಬ್ರೋ.
ಕೊಟ್ಟಿಲ್ಲ ಅಂದ್ರೆ ಕಿತ್ಕ ತಿನ್ನೋದು.
ನಾನ್ ತಗೊಂಡಿದ್ದು
ಛೀ ಬ್ರಾ, ಏನ್ ಬ್ರಾ ನೀವು ಬ್ರಾ, ಆಯ್ತು ಹಿಂಗೆಲ್ಲ ಮಾಡ್ತಿರಲ್ಲ ಬ್ರಾ.
ಮಂಡ್ಯ ಮದ್ದೂರ್ ಮಂಡ್ಯ ಮದ್ದೂರ್ ಹೋಯ್ತೈತೆ.
ಊರ್ ಬಿಟ್ಟು ಊರ್ಗ್ ಹೋಯ್ತೀವಿ, ನೀವು ಬ್ರೋ ಕಿತ್ಕೊಂಡ್ ಕಳಿಸ್ತೀರಾ ಬ್ರಾ.
ಏ ಸೈಡ್ ಹೋಗೆ.
ಅಯ್ಯಬ್ಬ, ಇಲ್ಲ ಅಲ್ಲಿ ಮಂಡ್ಯ ಮದ್ದೂರ್ ಹೋಯ್ತೈತೆ.
ಸೊ ಈ ಥರ ಶರತ್ತು ನಮ್ಮ ಮೀಟಿಂಗಿಂದ ಎಕ್ಸಿಟ್ ಆದ್ರು. ಇವಾಗ ನಮ್ಮ ಗ್ಯಾಂಗಲ್ಲಿ ಇವಾಗ ನಮ್ಮ ಜೊತೆ ಯೂನಿಯನ್ನಲ್ಲಿ ಮೂರು ಜನ ಇದೆ, ನಾನು, ಅವಳು, ನಿತ್ಯ. ಹಾ ಗಾಯ್ಸ್, ಈ ಕಡೆ ನಿತ್ಯೇಶ್ ಅವ್ರು ಎಕ್ಸಿಟ್ ಆಗ್ತಾ ಇದಾರೆ.
Bye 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 guys, bye.
ಬಾಯ್, ಸಿಗೋಣ ಸಿಗೋಣ.
ಸಿಗೋಣ ಮತ್ತೆ. ಫೋನು.
ಕಾರಲ್ಲಿ ಎಲ್ಲ ಐಟಮ್ ತಗೊಂಡಾಗ್ಲೂ ಒಂದು ಡೌಟ್ ಇತ್ತು, ಏನೋ ಮಿಸ್ಸಿಂಗು ಏನೋ ಮಿಸ್ಸಿಂಗು ಅಂತ. ಹೋಯ್ತು ಅಂದ್ರೆ ಹೋಗಿಲ್ಲ, ಶರತ್ ಅವ್ರ ಹತ್ರ ಐತೆ. ನನ್ನ ಇಯರ್ಫೋನ್ಸ್, ಇಯರ್ಬಡ್ಸ್ ಎಲ್ಲ ಬಳಸಲ್ಲ ನಾನು, ಇಯರ್ಫೋನ್ಸ್ ವೈರ್ಡ್ ಇಯರ್ಫೋನ್ಸ್ ಬಳಸ್ತಾ ಇರೋದು. ಅದು ಶರತ್ ಅವ್ರ ಹತ್ರ ಇದೆ. ನೆಕ್ಸ್ಟ್ ಟೈಮ್ ಮೀಟ್ ಆದಾಗ ತಗೊಂಡ್ಬರ್ತೀನಿ ಅಂತ ಹೇಳವ್ರೆ, ಪಕ್ಕ ಮರ್ತೋಯ್ತಾರೆ ಅಂತ ಗೊತ್ತು. ನೋಡೋಣ. ಬೆಳಗಿನ ಜಾವ ಮೂರುವರೆ ಆಗಿತ್ತು ಮೈಸೂರಲ್ಲಿ. ಅಲ್ಲಿಂದ ನಿತೇಶ್ ಹೋದ್ರು, ನಾನು ನಮ್ಮ ಮನೆಗೆ ಹೊರಟ್ವಿ. ನಾವು ಬರೋಷ್ಟರಲ್ಲಿ ಈ ದಿನದ ಆಗಿತ್ತು ಏಳುವರೆ ಹಂಗೆ ಆಗಿತ್ತು. ಅಷ್ಟೇ ಗೈಸ್, ಇದಾಗಿತ್ತು ಇವತ್ತಿನ video. Hope you like the video. Video ಇಷ್ಟ ಆಗಿರೋ ಒಂದು ಸ್ವಲ್ಪ ಲೈಕ್ ಕೊಟ್ಬಿಡಿ, ಜಾಸ್ತಿ ಇಷ್ಟ ಆಗಿದ್ರೆ <laughs> ಸಬ್ಸ್ಕ್ರೈಬ್ ಕೊಟ್ಬಿಡಿ. ಹೀಗೆ ಎಂಟರ್ಟೈನ್ ಮಾಡೋಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಐಡಿಯಾಸ್ ಜೊತೆ ಬರ್ತಾ ಇರ್ತೀನಿ, ಹೀಗೆ ಸಪೋರ್ಟ್ ಮಾಡ್ತಾರೆ ಆಯಿತಾ. ಸೊ ಈ ವಿಡಿಯೋಲಿ ಹೇಳೋಕ್ಕಾಗೋದಿಲ್ಲ ಇಷ್ಟೇ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.